ಏನು
ಏನಮ್ಮ ಏನಮ್ಮ ಏನು ತಿಂದೆ?
ಮನ.
ಬಾದಾಮ್. ಗಮ್ ಅಂತಿದೆ ಆಲ್ರೆಡಿ ಇವಾಗಲೇ. ಟೂ ಟೇಬಲ್ ಸ್ಪೂನ್ ಅಷ್ಟು ಓಟ್ಸ್ ಹಾಕಿ ಸ್ವಲ್ಪ ಕುಕ್ ಮಾಡ್ತೀನಿ. ಮಜ್ಜಿಗೆ ನೀರು ಹೋಗೋವರೆಗೂ ತೊಳಿಬೇಕಂತಿಲ್ಲ ಅಂದ್ರೆ ವಾಸನೆ ಆಗ್ತತೆ.
ಐಶ್.
ಮಾ ಏನು ಮಾಡಾತಿ?
ನಾವು ಈಗ ಜುಟ್ಟು ಹಾಕಕತ್ತೀವಿ. ಜುಟ್ಟು ಹಾಕಿ ಆಮೇಲೆ ಒಗ್ಗರಣೆ ಮಿರ್ಚಿ ತಿಂತೀರಮ್ಮ?
ಅಮ್ಮ ಇವತ್ತು ಒಗ್ಗರಣೆ ಮಿರ್ಚಿ ಮಾಡೋಣ ಅಂತೆಲ್ಲ ರೆಡಿ ಮಾಡಿಟ್ಕೊಂಡಿದ್ದಾರೆ.
ಒಗ್ಗರಣೆ ಮಿರ್ಚಿ.
ಈರುಳ್ಳಿ ಕಟ್ ಮಾಡಿದ್ದಾರೆ, ಟೊಮೆಟೊ, ಮೆಣಸಿನ್ಕಾಯಿ ಇದು, ಮತ್ತು ಇಲ್ಲಿ ಮಿರ್ಚಿ ಹಾಕೋಕ್ಕೆ ಈ ಥರ ಮೆಣಸಿನ್ಕಾಯಿ ಮಸ್ತ್ ಇರ್ತಾವೆ. ಸೊ ಇದು ಇವಳಿಗೆ ಬಾದಾಮ್ ತೆಗಿಯೋಣ ಅಂತ ಇಟ್ಟಿದ್ದೀನಿ.
ಅಮ್ಮೋ.
ಸೊ ಇಲ್ಲಿ ಒಗ್ಗರಣೆ ಕೂಡ ಎಲ್ಲ ನೆನೆಸಿ ರೆಡಿ ಇದೆ. ಇನ್ನೇನು ಅಮ್ಮ ಒಗ್ಗರಣೆ ಮಾಡ್ತಿದ್ದಾರ. ಇದು ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಅಮ್ಮ ನಾವು ಅವಾಗ ನಾನು ಪ್ರೆಗ್ನೆಂಟ್ ಇದ್ದಾಗ ಮಾಡಿದ್ದಲ್ಲ.
ಹಾಂ.
ಸೊ ಇನ್ ಕೇಸ್ ಬೇಕಿದ್ದರೆ ನೀವು ಚೆಕ್ ಮಾಡಿ, ನಾನು ಲಿಂಕ್ನ ಶೇರ್ ಮಾಡಿರ್ತೀನಿ.
ಬೀಳ್ತೀವಮ್ಮ.
ಯಾ ಈಗ ಎದ್ದಿದ್ದಾಳೆ, ಅವಳಿಗೆ ಫಸ್ಟ್ ಬಾದಾಮ್ ತೆಗೆದು ತಿನ್ನಿಸ್ಬಿಡ್ತೀನಿ.
ಒಗ್ಗರಣೆ ತಿಂತೀರಾ? ಒಗ್ಗರಣೆ ಮಿರ್ಚಿ ತಿಂತೀರಿ? ಅಯ್ಯೋ, ಏನು ತಿಂತೀರಮ್ಮ? ಹ್ಮ್, ಇದು ಬೇಕಾ?
ಸೊ ಇದನ್ನೇ ಸ್ವಲ್ಪ ಗೊಜ್ಜು ತೆಗ್ದಿಟ್ಟಿರೋದು, ಇನ್ ಕೇಸ್ ಏನಾರು ಆಮೇಲೆ ಕಮ್ಮಿ ಬಿದ್ದರೆ ಅದಕ್ಕೂ ಕಲ್ಸೋಕ್ಕಾಗತ್ತೆ ಅಂತ ಸ್ವಲ್ಪ ಒಂದು ಬಟ್ಲಾಗ ತೆಗ್ದಿರೋದು. ಖಾರ ಪುಡಿ ಹಾಕ್ತೀಯಮ್ಮ?
ಬಾಕಿದೆ ಸ್ವಲ್ಪ.
ಸ್ವಲ್ಪ ಹಾಕಿ. ಸೊ ಇವಳಿಗೆ ಬಾದಾಮ್ ತಿನ್ಸಿದ್ದಾಯಿತು.
ಮಂದೆ.
ಹಾಂ,
ಬಂದೆ.
ಏನು ತಿಂದೆ?
ಮನ.
ಬಾದಾಮ್. ಅಜ್ಜಿನ ಹೆಂಗೆ ಕರಿತೀಯಮ್ಮ ನೀನು?
ಅಜ್ಜಿ.
ಕರಿ ಇನ್ನೊಂದ್ಸರಿ ಕರಿ.
ಹೌದು ಬಂಗಾರಿ.
ಹೆಂಗೆ ಕರಿತೀಯಮ್ಮ ನೀನು? ಕರಿ.
ಅಜ್ಜಿ.
ಏನು?
ಅಜ್ಜಿ ಅಂತ. ಅಯ್ಯೋ, ರಾತ್ರಿ ಎಲ್ಲ ಅಜ್ಜಿ ಅಜ್ಜಿ ಅನ್ಕೊ ಕುತ್ಕೊಂಡಿದ್ದಾಳ. ಅಯ್ಯೋ ಇಲ್ಲ. ಸೊ ಇವಳಿಗೆ ಓಟ್ಸ್ ಮಾಡೋಣ ಅನ್ಕೊಂಡಿದ್ದೀನಿ. ಬೇಗ ಬೇಗ ಓಟ್ಸ್ ಪ್ರಿಪೇರ್ ಮಾಡ್ಬಿಡ್ತೀನಿ. ಸೊ ನಾನು ಯೂಸ್ ಮಾಡ್ತಿರೋದು ಓಟ್ಸ್ ಇದು. ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿದ್ದೀನಿ. ಒಂದು ಟೂ ಟೇಬಲ್ ಸ್ಪೂನಷ್ಟು ಓಟ್ಸ್ ಹಾಕಿ ಸ್ವಲ್ಪ ಕುಕ್ ಮಾಡ್ತೀನಿ. ಅದಕ್ಕೆ ಸ್ವಲ್ಪ ಇದು ಗೊಜ್ಜು ಮಿಕ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ, ಇದೆಯಲ್ಲ ಹೆಂಗಿದ್ರು. ಸೊ ಇದು ಒಗ್ಗರಣೆ ಕೂಡ ರೆಡಿ ಆಗಿದೆ. ಇನ್ನೇನು ಮಿರ್ಚಿ ಆಗಬೇಕು. ಹಾಂ, ನಮ್ಮ ಓಟ್ಸ್ ಯಾರಿಗಿದು ಓಟ್ಸ್ ಯಾದಾ?
ಅಲ್ಲಿ.
ಇದಕ್ಕೆ ಸ್ವಲ್ಪ ಪೆಪ್ಪರ್ ಹಾಕ್ತಾಯಿದ್ದೀನಿ ಮತ್ತು ಸ್ವಲ್ಪ ಜೀರಿಗೆ ಪುಡಿ.
I, um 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 I, ಅಮ್ಮ.
ಸೊ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ.
ಅಲ್ಲೇ ಕುತ್ಕೋ.
ಹ್ಞೂ ಓಟ್ಸ್ ಏನಾದ್ರು ರೆಡಿ.
ಬ್ಯೂಟಿ ಅಂತ.
ಬೇಕಿದ್ರೆ ಗೊಜ್ಜು ಆ್ಯಡ್ ಮಾಡ್ಕೋಬೋದು ಇದನ್ನು. ಬಟ್ ಅವಳು ಸ್ವಲ್ಪ ಕೆಮ್ತಿದ್ದಾಳೆ ಅಂತ ಎಣ್ಣೆ ಇದೆ ಅಂತ ಹಾಕ್ತಾ ಇಲ್ಲ. ಏನಾದರೂ ಮಾಡಿದಾಗ ಸ್ವಲ್ಪ ಸಪ್ರೇಟ್ ತೆಗೆದಿಟ್ಟು ಮಿಕ್ಸ್ ಮಾಡ್ಕೊಂಡ್ರು ಅದು ಚೆನ್ನಾಗಿರುತ್ತೆ. ಸೊ ಇಷ್ಟೇ ಇದು ಓಟ್ಸ್ ಒಳಗೆ ರೆಡಿ.
ಹ್ಞೂ
ಇದಕ್ಕೆ ಸ್ವಲ್ಪ ಹಿಟ್ಟು, ಕಡಲೆ ಹಿಟ್ಟು, ಉಪ್ಪು ಹಾಕಿದ್ದಾರೆ. ಆಮೇಲೆ ಅದಕ್ಕೆ ಅಜ್ವಾನ ಇದೆ, ಸ್ವಲ್ಪ ಅಜ್ವಾನ,
ಅಜ್ವಾನ, ಜೀರಿಗೆ. ಹ್ಞೂ ಜೀರಿಗೆ.
ಅದಕ್ಕೆ ಸ್ವಲ್ಪ ಜೀರಿಗೆ, ಅದಕ್ಕೆ ಸ್ವಲ್ಪ ಸೋಡಾ ಪುಡಿ ಹಾಕಿದ್ದಾರೆ. ಸೊ ಇಲ್ಲಿ ಹಿಟ್ಟು ಕಲಸಿದ್ದಾರೆ. ಇನ್ನು ಇದನ್ನು ತೆಗೆದು ಎಣ್ಣೆ ಕಾಯಾಕಿದೆ. ಮಿರ್ಚಿ ಒಗ್ಗರಣೆ ಮಿರ್ಚಿ ರೆಡಿ ಇನ್ನೇನು.
ಸೊ ಅಮ್ಮ ಬಂದಿದ್ರಲ್ವ, ಅದಕ್ಕೆ ಏನೋ ಸ್ಪೆಷಲಾಗಿ ಮಾಡಿಕೊಟ್ರು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಒಗ್ಗರಣೆ ಮತ್ತು ಮಿರ್ಚಿ ಮಸ್ತಾಗಿತ್ತು. ಸೊ ಏನೋ ಕೂಡ ಅವಳಿಗೆ ಸ್ವಲ್ಪ ಕೆಮ್ಮು ನೆಗಡಿ ಥರ ಆಗಿತ್ತಲ್ವ, ಅದು ಆ ಥರ ಆಗಿಬಿಟ್ರೆ ಏನು ತಿನ್ಸೋದು ಅನ್ನೋದೇ ಆಗ್ಬಿಡುತ್ತೆ. ಸೊ ಅದಕ್ಕೆ ನಾನು ಈ ಥರ ಸಿಂಪಲ್ ಪೆಪ್ಪರ್ ಹಾಕ್ಬಿಟ್ಟು ಆ ಥರ ತಿನ್ನಿಸ್ತೀನಿ. ಇಲ್ಲಾಂದರೆ ರಾಗಿ ಕೊಡೋದು ಬೇರೆ ಏನಾದರೂ ಕೊಡೋದ್ರಿಂದ ಮತ್ತೆ ಜಾಸ್ತಿ ಆಗುತ್ತೆ, ಫ್ರೂಟ್ಸ್ ಎಲ್ಲ ಕೊಡೋದಿಲ್ಲ ಆ ಟೈಮಲ್ಲಿ. ಸೊ ಅದಕ್ಕೆ ಸಿಂಪಲಾಗಿ ಈ ಥರ ಮಾಡಿ ತಿನ್ನಿಸ್ತಾ ಇದ್ದೀನಿ ಬಾಲ್ಕನಿಲಿ ಕೂತ್ಕೊಂಡು.
ಅಪ್ಪ.
ಅಪ್ಪ ಓಪನ್ ಇದಿಷ್ಟು ತಿನ್ನು, ನಿನಗೆ ಹನಿ ಕೊಡ್ತೀನಿ. ಓಕೆ, ಖಾಲಿ ಮಾಡಿಬಿಟ್ರೆ ನೀನು ಹನಿ ತಿನ್ಬೋದು. ಓಕೆ, ನಿಂಗೆ ಹನಿ ಅಂದರೆ ಇಷ್ಟನಾ?
ಅಲ್ಲಿ.
ಇಷ್ಟನಾ ನಿಂಗಿದು? ಆಯ್ತು, ಇದಿಷ್ಟು ತಿನ್ನು. ಓಪನ್ ಮಾಡೋಣ, ಓಪನ್ ಮಾಡೋಣ ತಗೋ. ಹ್ಞೂ, ಗುಡ್ ಕಲ್ಯಾಣ ತಿನ್ಸಿದ್ದಾಯ್ತು ಅವಳಿಗೆ. ಇದೇ ನಾವು ತೊಗೊಂಬಂದಿದ್ದು ಕಡಲೆಪುರಿ. ಒಂದು ಚೀಲ ತೊಗೊಂಬಂದ್ಬಿಟ್ಟಿವಿ ನೋಡ್ರಿ. ಕಿರಣ್ಗೆ ಇದು ಭಾಳ ಇಷ್ಟ. ಈ ಥರ ಸಿಗಲ್ಲ ಈ ಕಡೆ. ಆಂಧ್ರ ಸೈಡ್ ಆ ಕಡೆ ಹೋದಾಗ ನಾವು ತೊಗೊಂಬಂದಿದ್ದು.
ಅಯ್ಯ, ಆ ಕಡೆ ನಮ್ಮ ಮನೆ ಕಡೆ ಸಿಗ್ತಾವ ಅಂತ.
ನಮ್ಮನೆ ಸಿಗ್ತಾವನಲ್ಲಿ ಕಿರಣ್ ಅದಕ್ಕೆ ಒಂದು ಮೂಟೆನ ಹಾಕೊಂಬಂದ್ಬಿಟ್ರೆ.
ಹ್ಞೂ, ಸಿಗ್ತಾವ.
ಯಾವಾಗಲೂ ಹೋದಾಗ ಲಾಸ್ಟ್ ಟೈಮ್ ಸ್ವಲ್ಪ ಅತ್ತೆ ತೊಗೊಂಬಂದು ಕೊಟ್ಟಿದ್ರು. ಅದಕ್ಕೆ ಸರಿ ಮುರ್ಮುರ. ಏನು ಬೇಕಿಯಾ? ಪಪ್ಪು ಕೆಳಗೆ ಬಿದ್ದಿತ್ತು ತಿಂತಿದ್ದಾಳೆ ನೋಡ್ರಿ ಮಂಡಾಳ. ಏ ಕಳ್ಳಿ ನೋಡ್ರಿ, ಅವಳ ಬಗ್ಗೆ ಮಾತಾಡ್ತಿದ್ದ ಗೊತ್ತು, ಅದಕ್ಕೆ ಹೆಂಗ್ ಸ್ಮೈಲ್ ಕೊಡ್ತಾಳೆ. ಏನದು ಪಪ್ಪು? ಯಾ ಯಾರ್ದದು ಬಳೆ? ಮೂತಿ ನಮ್ಮದಾ? ಕೈಯಲ್ಲಿ ಹಾಕೊಂಡಿದ್ಯಾ? ಮೂತಿನೇ ಒರ್ಸಿಲ್ಲ ತಿಂದ್ಮೇಲೆ ಹಾಕೊಂಡು ನಿಂತಿದ್ದಾಳ. ಯಾ ಏನಮ್ಮೋ ಏನಮ್ಮೋ ಬಾಯಲ್ಲಿ ಮಿರ್ಚಿ ತಿಂತೀಯಾ? ಒಗ್ಗರಣೆ ಮಿರ್ಚಿ
ಕೆಮ್ಮಕತ್ತಾಳಕ್ಕಿ.
ಅದಕ್ಕೆ ಕೊಡೋದು. ಹಾಕೊಳ್ಳ ಕಿರಣ್, ರೆಡಿ ಐತೆ.
ಅಯ್ಯೋ, ಹ್ಞೂ, ಹಾಕೊಂಡು.
ಒಗ್ಗರಣೆ ಮಿರ್ಚಿ ಮಾತ್ರ ಮಸ್ತ್ ಇತ್ತು, ಹೊಟ್ಟೆ ಮಾತ್ರ ಫುಲ್ ಆಗೋಯ್ತು, ಅಷ್ಟು ಚೆನ್ನಾಗಿತ್ತು. ಪ್ಲೇಟ್ ಜಾಸ್ತಿ ಹಾಕ್ಬಿಟ್ಟಿದ್ದೆ ಒಗ್ಗರಣೆ, ಅದು ಮಿರ್ಚಿ ಬೇರೆ ಫುಲ್ ಆಗ್ಬಿಡ್ತು, ಸಖತ್ತಾಗಿತ್ತು, ತಿಂದ್ವಿ. ಇವಾಗ ಚಾ ಇಟ್ಟಿದ್ದೀನಿ, ಚಹಾ ಆಗ್ತಾಯಿದೆ. ಮಸ್ತ್ ಪ್ರಾಪರ್ ಬ್ರೇಕ್ಫಾಸ್ಟ್ ಮಾಡಿ ಚಹಾ ಕುಡಿಯೋದ್ರಾಗಿರೋ ಮಜಾನೇ ಬೇರೆ ಅಲ್ಲ. ಲಂಕಾವಿಗೆ ಹೋದಾಗಂತೂ ಎಕ್ಸ್ಪೀರಿಯನ್ಸ್ ಆಗಿದೆ, ಏನು ತಿನ್ನೋಕ್ಕಿರಲಿಲ್ಲ, ಚಹಾ ಬಿಡ್ರಿ, ಚೆನ್ನಾಗಿ ತಿನ್ನೋಕೆ ನಾಷ್ಟನೇ ಸಿಗ್ತಿರ್ಲಿಲ್ಲ, ಹಂಗಾಗಿತ್ತು. ಅದೆಲ್ಲ ಒಂದು ಮೆಮೊರೀಸ್ ಎಕ್ಸ್ಪೀರಿಯನ್ಸ್ ಅಲ್ವಾ. ಸೊ ಇವಾಗ ಆಯಿತು, ಚಹಾ ಇಟ್ಟಿದ್ದೀನಿ. ಏನ ಲಲ್ಲಿ ಬಂದಿದ್ದು, ಕರ್ಕೊಂಡು ಹೋಗಿದ್ದಾಳೆ, ಅಲ್ಲೇ ಆಟ ಆಡ್ತಾ ಇದ್ದಾಳೆ. ನಾನು ಕರೆದ್ರೂ ಬರಲ್ಲ ಇವಾಗ, ಆ ಸ್ಥಿತಿಲಿದ್ದಾಳೆ, ಅಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿದ್ದಾಳೆ. ಸೊ ಆಯಿತು, ಬೇಗ ಬೇಗ ಟೀ ಮಾಡಿ ನೋಡೋಣ ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೆ ಅಂತ. ಸೊ ನಾನಿವಾಗ ಟೀ ಪೌಡ್ರ್ ಯೂಸ್ ಮಾಡಿ ಮಾಡಿರೋದು ಇದು ಗೋಲ್ಡ್ ಕೇರ್ ಟಾಟಾ ಟೀ. ಇದು ತುಳಸಿ, ಜಿಂಜರ್, ಬ್ರಾಹ್ಮಿ, ಕಾರ್ಡಮಮ್, ಮುಲ್ ಏನು ಮುಲೇತಿ, ಇದೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿ ಕಿರಾಣಿ ತರಿಸಿದ್ದಾರೆ. ಸೊ ಅದಕ್ಕೆ ಟೀ ಇದರಲ್ಲೂ ಸ್ವಲ್ಪ ಚೆನ್ನಾಗಿರೋ ಟೀ ಕುಡಿಯೋಣ ಅಂತ ಅದರಿಂದ ಮಾಡ್ತೀನಿ. ಚೆನ್ನಾಗಿದೆ ಟೇಸ್ಟು ನೋಡಿ, ಎಲೆ ಎಲ್ಲ ಎಲ್ಲ ಎಷ್ಟು ಚೆನ್ನಾಗಿದೆ, ಗಮ್ ಅಂತಿದೆ ಆಲ್ರೆಡಿ ಇವಾಗಲೇ.
Thank you.
ನಿನ್ನೆ ರಸಮ್ ಮಾಡಿತ್ತು ಮಧ್ಯಾಹ್ನ ಊಟಕ್ಕೆ. ಬೆಳಗ್ಗೆ ತಿಂದಿದ್ದೇ ಜಾಸ್ತಿ ಆಗ್ಬಿಟ್ಟು ತಿನ್ನುವಷ್ಟು ಮಿರ್ ಒಗ್ಗರಣೆ ಮಿಕ್ಕಿದೆ. ಸೊ ಈ ಸಾಂಬಾರು ರಸಮ್ ಅಮ್ಮ ಮಾಡಿದ್ದು, ಅದನ್ನೇ ಕಾಯಿಸ್ತಾ ಇದ್ದೀನಿ. ಅಲ್ಲಿ ಅನ್ನಕ್ಕಿಟ್ಟಿದ್ದೀನಿ. ಆ್ಯಕ್ಚುಲಿ ಏನಂದರೆ ಯಾವಾಗಲೂ ಇಷ್ಟು ಕಲೆಕ್ಟ್ ಮಾಡಿದ್ದೀನಿ ಕೆನೆನ, ಅದಕ್ಕೆ ಅಮ್ಮ ತುಪ್ಪ ಮಾಡಿಕೊಡ್ತೀನಿ ಅಂದರು, ಅದಕ್ಕೆ ಎಲ್ಲ ಎತ್ತಿಟ್ಕೋತಾ ಇದ್ದಾರೆ. ಇದು ಆಲ್ರೆಡಿ ತಣ್ಣಗಿದೆ, ನಾನು ಫ್ರೀಝರಲ್ಲಿ ಇಟ್ಬಿಟ್ಟಿದ್ದೆ. ಸೊ ಹೇಗೆ ಮಾಡ್ತಾರೆ ತುಪ್ಪನ ನೋಡೋಣ. ಇಯಾನಾಗಾದರೆ ಸಾಕು ಅವಳಿಗಷ್ಟೇ. ಸೊ ಅದಕ್ಕೆ ಮಾಡ್ತಾಯಿದ್ದಾರೆ. ಫುಲ್
ಚಮಚ ಗಟ್ಟಿ ಐತಿನ,
ಇನ್ನೂ ಗಟ್ಟಿ ಐತದು,
ಮೇಲೆ ಅಷ್ಟೇ ಇದಾಗೈತಿ.
ಫ್ರೀಝರ್ನಾಗ ಇಟ್ಟಿದ್ನಲ್ಲ, ಅದಕ್ಕೆ ನಾನು ತಣ್ಣೀದು ಐಸ್ ಹಾಕೋದೇ ಬೇಕಾಗಲ್ಲ.
ಹ್ಞೂ ಹ್ಞೂ
ಸೊ ಇದು ಕೋಲ್ಡ್ ವಾಟರ್ ಹಾಕ್ತಿದಾರೆ, ಕೆನೆ ಮತ್ತು ಸ್ವಲ್ಪ ಕೋಲ್ಡ್ ವಾಟರ್. ಕ್ಯಾಪ್ ಬೇರೆದು ಹಾಕಿದ್ದಕ್ಕೆ ನೋಡಿ ಎಲ್ಲ ಚಲೋ ಆಯಿತು. ಇದು ಸ್ವಲ್ಪ ಟೈಟ್, ಅದು ಬೇರೆ ಮಿಸ್ ಆಗಿಬಿಟ್ಟಿತ್ತು. ಇವಾಗ ಗೊತ್ತು ಹ್ಞೂ ಸಪ್ರೇಟ್ ಆಗಿದೆ. ಸೊ ಒಂದೇ ಟ್ರಿಪ್ ಹಾಕಿದ್ದು, ಇನ್ನೂ ಇಷ್ಟಿದೆ. ಬೆಣ್ಣೆ ಅಲ್ಲ, ದೋಸೆಗೆ ಹಾಕೊಳ್ಳೋದು ಚೆನ್ನಾಗಿರುತ್ತಲ್ಲ, ಸ್ವಲ್ಪ ಎತ್ತಿಟ್ಕೊಂಡ್ರೆ ದೋಸೆ ಹಾಕಂತ ತಿನ್ಬೋದು.
ಹ್ಞೂ ಚೆನ್ನಾಗಿರುತ್ತೆ.
ಇದು ಕೋಲ್ಡ್ ವಾಟ್ರ್. ಸೊ ಇದರಷ್ಟೇ ಮತ್ತೆ ಇನ್ನೊಂದು ಬರುತ್ತೆ ಅನ್ಸುತ್ತೆ ಅದರಲ್ಲಿ,
ಹ್ಞೂ ಇನ್ನೊಂದು ತುಪ್ಪ ಆಗುತ್ತೆ.
ಇನ್ನೊಂದು ಟ್ರಿಪ್ ಆಗುತ್ತೆ.
ಮನೇಲಿ ಮಾಡಿದ ತುಪ್ಪನೇ ಗಮ್ಮನತ್. ನಾನೇನೋ ಹಾಲು ಹಾಕ್ಸ್ಕೊತಿದ್ದೀನಂತ ಕೆನೆ ಬರ್ತಿರೋದು, ಅಷ್ಟು ಕಲೆಕ್ಟ್ ಮಾಡಿದ್ದೀನಿ.
ಹ್ಞೂ
ಒಂದು ಎಷ್ಟು ನಾವು ಊರಿಗೆ ಹೋಗಿ ಬಂದಾಗಿಂದ ಅವ್ರು ಹಾಕೇ ಇಲ್ಲ. ನಾವು ಎಲ್ಲೋ ಊರಿಗೆ ಹೋಗ್ಬಿಟ್ಟಿದ್ದೀವಿ ಅಂದ್ಕೊಂಡಿದ್ದಾರೆ. ಬೆಲ್ ಕೂಡ ಹಾಕ್ಸಿರ್ಲಿಲ್ಲಲ್ವ, ಇವಾಗ ಬೆಲ್ ಹಾಕ್ಸಿದ್ದೀವಿ. ಸೊ ಮೇ ಬಿ ಇವತ್ತು ಬಂದರೆ ಹಾಕ್ಸ್ಕೋಬೇಕು ಅಲ್ಲ. ಸೊ ಮಲಗ್ಸ್ ಬಂದಿದ್ದೆ, ಒಂದು ಇಪ್ಪತ್ತು ನಿಮಿಷ ಏನೂ ಆಗಿರಲಿಲ್ಲ, ಎದ್ಬಿಟ್ಲು ಸೌಂಡ್ಗೆ. ಏನು ಮಾಡ್ತಿದ್ದಾರೆ ಅಜ್ಜಿ? ತುಪ್ಪ ಅಮ್ಮ?
ಬೆಣ್ಣೆ ತಿಂತಿ?
ಬೆಣ್ಣೆ ತಿಂತೀಯ ನೋಡು, ಬೆಣ್ಣೆ ಐತೆ ನೋಡು, ತಿಂತೀಯಾ?
ಬೆಣ್ಣೆ ತಿಂತಿ.
ಹ್ಞೂ, ಇವಾಗ ಎದ್ಲಿ ಇವಳಿಗೆ ಊಟ ಮಾಡ್ಸೋಣ ಅಂತ. ಅಲ್ಲಿ ರೈಸ್ ಆಗ್ತದೆ, ಇಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಸಾರಸಮ್ ಇದೆ. ಇದು ಹಲಸಿನಹಣ್ಣಿಂದು ಜಾಕ್ ಫ್ರೂಟ್ ಪಾಪಡ್ ತೊಗೊಂಬಂದಿದ್ವಿ, ಅದು ಹಾಕೋಣ ಅಂತ. ಸೆಕೆಂಡ್ ಟ್ರಿಪ್ ಜಾಸ್ತಿ ಬಂದಿದೆ.
ಜಾಸ್ತಿ ಜಾಸ್ತಿ ಕೆನೆ
ಬಾಮು ಅವಳು ಎದ್ದಿದ ತಕ್ಷಣ ಆಯಿತು, ಅಂಟ್ಕೊಂಡೇ ಇರ್ಬೇಕೀಗ. ಬಾ, ಎಣ್ಣೆ ಕಾದಿದೆ. ಹ್ಞೂ, ಜಾಸ್ತಿ ಬಂದಿದೆ.
ಜಾಸ್ತಿ ಬಂತು. ಹ್ಞೂ ಜಗ್ಗಿ ಕೆನೆ ಹಾಕಿದ್ನಲ್ಲ.
ಇನ್ನು ಇಷ್ಟು ಪಾತ್ರೆ ಇದಾವೆ ತೊಳೆಯಾಕ. ಇದನ್ನು ಚೆನ್ನಾಗಿ ತೊಳಿಬೇಕಲ್ಲಮ್ಮ, ಒಂದೆರಡು ಮೂರು ನಾಲ್ಕೈದು ಸರಿ ತೊಳಿಬೇಕಂತ ಚೆನ್ನಾಗಿ.
ಹ್ಞೂ ನಾಲ್ಕೈದು ಸತಿ ತೊಳಿಬೇಕು. ತೊಳೆದ್ರೆ ಘಮ ಅಂತ.
ಪಾತ್ರೆ ಅಷ್ಟಿದಾವು. ಸೊ ಇದು ಹಾಕಿದ್ದೀನಿ, ಜಾಕ್ ಫ್ರೂಟ್ದು ಚೆನ್ನಾಗಿದೆ. ಹ್ಞೂ, ಹಲಸಿನ ಸ್ವೀಟ್ ಸ್ವೀಟ್ ಒಂಥರ ಚೆನ್ನಾಗಿದೆ. ಸೊ ಇನ್ನೇನು ರೈಸ್ ಹಾಕ್ಬಿಟ್ರೆ ರೆಡಿ ಊಟ ಮಾಡೋದು. ಅದಕ್ಕೆ ಸ್ವಲ್ಪ ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಕಲ್ಲುಪ್ಪು ಹಾಕಿ ತೊಳಿತಿದಾರಮ್ಮ. ಏನಕ್ಕೆ ಅದು ಕಲ್ಲುಪ್ಪು ಹಾಕಿ ತೊಳೆಯೋದು?
ಏನೋ ಸ್ಮೆಲ್ ಹೋಗ ಸ್ವಚ್ಛ ಆಗುತ್ತೆ.
ಹ್ಞೂ, ಸ್ವಚ್ಛ ಆಗುತ್ತಂತ. ಇದು ಈ ಥರ ಪ್ಯೂ ನೀರು ಕರೆಕ್ಟ್ ಕ್ಲಿಯರಾಗಿ ನೀರು ಬರೋವರೆಗೂ ವಾಶ್ ಮಾಡಬೇಕಂತೆ.
ನೀರು ಮಜ್ಜಿಗೆ ನೀರು ಹೋಗೋ ತನಕ ನೀರು
ಮಜ್ಜಿಗೆ ನೀರು ಹೋಗೋವರೆಗೂ ತೊಳಿಬೇಕಂತ, ಇಲ್ಲಾಂದ್ರೆ ವಾಸನೆ ಆಗ್ತತೆ ತುಪ್ಪ ಅಂತ.
ವಾಸನೆ. ಹ್ಞೂ
ಒಂದು ಐದು ಆರು ಸರಿ ತೊಳೆದೆಲ್ಲ, ಆರು ಸರಿ ತೊಳೆದಿದ್ದಾರೆ.
ಹ್ಞೂ
ಇವಾಗ ಬೆಣ್ಣೆ ರೆಡಿ ಆಗಿದೆ, ಇದು ಕಾಯಕ್ಕೆ ಇಡಬೇಕು. ಇದಕ್ಕೆಲ್ಲ
ಹ್ಞೂ
ಸಣ್ಣಗಿಟ್ಟು ಮಾಡಬೇಕಲ್ಲ, ಫುಲ್ ಲೋ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಕುದಿಸ್ಬೇಕು.
ಹ್ಞೂ ಸಾಕು.
ಅಪ್ಪ ಅಪ್ಪ ಅಪ್ಪ
ಏನು ಬೇಕಿಯಾ? ಏನು ಬೇಕು? ಹಪ್ಳ. ಇದನ್ನು ಕೇಳ್ಕೊಂಡ್ ಬಂದಿದ್ದಾಳೆ, ಆಲ್ರೆಡಿ ಕೆಮ್ತಿದ್ಯಾ? ಏನು ಬೇಕು?
ಅಪ್ಪ
ಎಲ್ಲಿದೆ? ಖಾಲಿ ಖಾಲಿ ಹಪ್ಳ
ಅಪ್ಪ.
ಇಲ್ಲೇ ಬಿಸಿನೀರಿಲ್ಲೇ
ಖಾಲಿ. ನೋಡಿ ಹೊಂಟ್ಲು ಅವ್ರ ಅಪ್ಪ ಹತ್ರ ಕಂಪ್ಲೇಂಟ್ ಹೇಳೋಕ್ಕೆ. ಮೊದಲೇ ಕೆಮ್ತಾ ಇದ್ದಾಳೆ, ಅದಕ್ಕೆ ತಗೋ.
ಬಿಸಿನೀರು.
ಹ್ಞೂ, ಸಾಕಷ್ಟೇ ಆಯಿತಾ? ಮಮ್ಮಮ್ಮ ತಿನ್ನಿಸ್ತೀನಿ ಇವಾಗ. ಓಕೆ, ಪಪ್ಪಗಂತಲ್ಲ, ಪಪ್ಪ ಕೊಡ್ತೀಯಾ? ಕೊಡು. ಸ್ವಲ್ಪನೇ ಇದೆ, ಕೊಡ್ತಾಳೆ ಇಲ್ಲ. ಕೊಟ್ಲು, ಫುಲ್ ಕೊಟ್ಲು,
Thank you.
ಅವಳಿಗಿಲ್ಲ.
ನೀವು ಆಮೇಲೆ ಮತ್ತೆ ಕೊಡ್ತೀನಿ, ಆಯ್ತಾ? ಆಯ್ತಾ?
ಸೋ ಸ್ವೀಟ್.
ಆಯ್ತಾ? ಆಯ್ತಾ?
ಅವಳಿಗೆ ಇಷ್ಟ ತುಂಬ, ಆದ್ರೂ ಅವ್ರ ಪಪ್ಪ ಕೊಟ್ಟು.
ಅಪ್ಪ.
ಖಾಲಿ. ನಾನು ನಿನಗೆ ಕೊಟ್ಟಿದ್ನಲ್ವ ಮತ್ತೆ? ನೀನು ನಾನು ಕೊಟ್ಟಿದ್ದೆ ತಾನೇ, ನೀನೇನಕ್ಕೆ ಪಪ್ಪ ಕೊಟ್ಟೆ? ಖಾಲಿ ಅಮ್ಮು, ಎಲ್ಲೋಗ್ತಿದ್ಯಾ? ಖಾಲಿ ಖಾಲಿ ಬಂಗಾರಿ. ಏ ಎಲ್ಲಿದೆ? ಖಾಲಿ ಆಗಿದೆ. ನಾನೀಗ ಆವಾಗಲೇ ಕೊಟ್ಟೆ, ನೀನು ಯಾಕೆ ಪಪ್ಪ ಕೊಟ್ಟೆ? ಇಲ್ಲ ಅಷ್ಟೇ ಖಾಲಿ. ನೀನೇನಕ್ಕೆ ಕೊಟ್ಟೆ ಪಪ್ಪಾಗೆ? ಹ್ಞೂ, ಕಂಪ್ಲೇಂಟ್ ಹೇಳಕ್ಕೆ ಹೋಗ್ತಾಳೆ ಅವ್ರ ಪಪ್ಪಾಗೆ. ಸೊ ಇಲ್ಲಿ ತುಪ್ಪ ಕೂಡ ರೆಡಿ ಆಗ್ತಿದೆ.
ಸ್ಪೂನ್ ಚಮಚಲ್ಲಿ ಮಾಡಾಕತ್ತ, ಸಣ್ಣ ಸ್ಪೂನ್ ಕೊಡು, ಸುಡಕತ್ತೈತಿ.
ಹ್ಞೂ ಸುಡುತ್ತೆ. ಇವಾಗ ಜಸ್ಟ್ ಕುಕ್ಕರ್ ಓಪನ್ ಮಾಡಿದ್ದು. ಯಾನಾಗೆ ಊಟ, ಬಿಸಿ ಬಿಸಿ ಅನ್ನ.
ಇಲ್ಲಿ ಕುಂದ್ರಮ್ಮು,
ಫಸ್ಟ್ ಇದನ್ನು ಸಾಫ್ಟಾಗಿ ಮಾಡ್ಕೊ ಮಾಡ್ತಿದ್ದಾರೆ ನೋಡಿ ಅಜ್ಜಿ. ಯಾರಿಗಿದು ಅನ್ನ, ತುಪ್ಪ ಮತ್ತು ಇದು ಹುಣ್ ಚಟ್ನಿ ಹೇಳಿದ್ನಲ್ಲ ಅವಾಗಲೇ, ಇದೇ ಹುಣ್ ಚಟ್ನಿ ಅಂದರೆ ಅನ್ನ, ತುಪ್ಪ, ಹುಣ್ ಚಟ್ನಿ.
ಇಲ್ಲಿ ನೋಡು, ಇಲ್ಲಿ ನೋಡಮ್ಮು. ಮಮ್ಮು ತುಪ್ಪ.
ಅದು ಗಟ್ಟಿ ಆದರೆ ಸ್ವಲ್ಪ ಮೊಸರು ಇಲ್ಲಾಂದರೆ ಹಾಲು ಹಾಕಿ ಅವಳಿಗೆ ತಿನ್ಸೋದು ಏನಾಗೆ. ತುಪ್ಪ ಕೂಡ ಮನೇಲೇ ಮಾಡಿರೋದು. ಸಾಕ?
ಹ್ಞೂ, ಸಾಕು ಬಿಡು, ಕೆಮ್ಮು ಐತೆ.
ಹ್ಞೂ, ಇದಕ್ಕೆ ಸ್ವಲ್ಪ ಹುಣಸೆ ಖಾರ, ಹುಣಸೆ ಚಟ್ನಿ, ಸ್ವಲ್ಪ ಹಾಲು.
ಹ್ಞೂ,
ಇದು ನಿನ್ನೆ ಹಾಕ್ಸ್ಕೊಂಡಿದ್ವಿ.
ಅದೊಂದು ಸ್ವಲ್ಪ ಗೊಜ್ಜು ಹಾಕಿದೆ ಬೆಳಗ್ಗೆ.
ಸ್ವಲ್ಪ ಗೊಜ್ಜಾಗ್ದ, ಬೆಳಿಗ್ಗೆ ತೆಗೆದಿದ್ದು ಗೊಜ್ಜು ಥರ. ಸೊ ಇಷ್ಟು ಏನಾದ್ರು ಊಟ ರೆಡಿ ಆಯಿತು.
ಎಲ್ಲೇನು ಪಾಪನ ಮನೆಯಲ್ಲಿ?
ಹ್ಞೂ, ಅವಳಿಗೆ ಡ್ರೆಸ್ ಚೇಂಜ್ ಮಾಡಿದ್ದಕ್ಕೆ ಅಳಾತ, ಚಡ್ಡಿ ಚೇಂಜ್ ಮಾಡಿ ಹಾಕಿದ್ದಕ್ಕೆ.
ಹ್ಞೂ, ಪಾಪು ಕೊಡೋಣ, ಮಮ್ಮ ಕೊಡೋಣ. ಇಲ್ಲ, ಅಲ್ಲಿ ಪಾಪು ಐತೆ ನೋಡು, ಅಲ್ಲಿ ಮಮ್ಮ ಕೊಡೋಣ, ಪಾಪು ಕೊಡೋಣ. ಹ್ಞೂ, ಕರಿ ಬಾ ಪಾಪು, ಮಮ್ಮ ತಿನ್ನೋಣ.
ಮಾಡಿದ ಮಿರ್ಚಿ ಇದೆ ಇಲ್ಲಿ. ಅನ್ನ ಸಾಂಬಾರು ತಿಂತಿದ್ದಾರೆ, ಪಾಪಡ್. ತುಪ್ಪ ರೆಡಿಯಾಗಿದೆ. ಇವಾಗ ಇದು ಸೋಸ್ಬಿಟ್ಟು ಇಟ್ಕೊಂಡ್ರೆ ರೆಡಿ. ಆ್ಯಕ್ಚುಲಿ ವಿಳೆದೆಲೆ ಇದ್ದರೆ ಅದು ಹಾಕ್ಬೋದಿತ್ತು, ವಿಳೆದೆಲೆ ಇರಲಿಲ್ಲ, ಅದಕ್ಕೆ ಹಂಗೆ ಕಾಯಿಸಿದಾರಮ್ಮ. ಗಮ್ ಅಂತ ಇದೆ, ವಾವ್ ತುಪ್ಪ.
ಸೊ ಇವಾಗ ಇಯಾನ ನೋಡಿ, ಮೊದಲು ಈ ಕಾರ್ ತೊಗೊಂಬಂದಾಗ ಅಷ್ಟೊಂದು ಏನು ಕುತ್ಕೊಂಡೆಲ್ಲ ಆಟ ಆಡ್ತಾ ಇರಲಿಲ್ಲ, ಜಸ್ಟ್ ಕುತ್ಕೊಂಡು ಅದು ಸೌಂಡೆಲ್ಲ ಮಾಡ್ತಾ ಇದ್ದಿದ್ದು ಅದರಿಂದ. ಬಟ್ ಇವಾಗ ಎಷ್ಟು ಸ್ಪೀಡಾಗಿ ಹೋಗ್ತಾಳಂದರೆ ಹಂಗೆ ಯೂಟರ್ನ್ ಕೂಡ ತೊಗೊತಾಳೆ. ಕಾಲು ಬೇರೆ ಎಷ್ಟು ಎಟಕ್ಸುತ್ತಲ್ವ, ಇವಾಗ ಎಷ್ಟು ಸ್ಪೀಡಾಗಿ ನೋಡೋಕ್ಕೇ ಖುಷಿ ಆಗುತ್ತೆ, ಎಷ್ಟು ಕ್ಯೂಟ್ ಅನಿಸ್ತಾ ಇತ್ತು. ಅದಕ್ಕೆ ಇದನ್ನೇ ಕ್ಯಾಪ್ಚರ್ ಮಾಡಿಕೊಂಡೆ.
ಬೀಳ್ತೀಯಾ? ಬಿಡು, ಈ ಕಡೆ ಬಾ. ಈಗ ಆಚೆ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ಬಾ, ಪಪ್ಪ ಬರ್ತಾರೆ, ಬಾ ಈ ಕಡೆ. ಎಲ್ಲಿ ಬಿಟ್ಟು ಹೋಗೋಣ ಬಾಕ್ಲಿತ್ತ ಬಾ.
ಬಾಯ್ಯ,
ಲೈಟ್ ತೋರ್ಸಮ್ಮ ನಿಂಗೆ, ಅಜ್ಜಿಗೆ ತೋರ್ಸು ಲೈಟು.
ಮುಂದೆ ಹೋಗು, ಕಾಣಿಸುತ್ತೆ, ಹೋಗ್ ಬಾ ನೋಡೋಣ.
ಸ್ಲೋ ಸ್ಲೋ.
ಹ್ಞೂ,
ಸಾಂಗ್ ಕಾವಲಯ್ಯ ಹೆಂಗಮ್ಮ?
ಸೊ ಕಿರಣ್ ಹೇಳಿದ್ರು ರೆಡಿಯಾಗಿ ಹೆಂಗೆ ಆಚೆ ಹೋಗೋಣ ಅಂತ. ಸೊ ಸರಿ, ಹೆಂಗಿದ್ರು ಮನೇಲೆ ಎಷ್ಟು ಬೆಳಗ್ಗೆಯಿಂದ ಕೂತ್ಕೊಂಡಿದ್ವಲ್ಲ, ಹಂಗೆ ಆಚೆ ಹೋಗ್ಬಿಟ್ಟು ಬರೋಣ ಅಂತ ಬಂದರೆ ಇಲ್ಲಿ Dishwasher ನೋಡ್ತಾ ಇದ್ದಾರೆ ಬಂದ್ಬಿಟ್ಟು. ಆ್ಯಕ್ಚುಲಿ ಅವರು ತುಂಬ ದಿನದಿಂದ ಹೇಳ್ತಿದ್ರು ತೊಗೊಳ್ಳೋಣ ಅಂತ, ನಾನೇ ಬೇಡ ಅಂತ ಡಿಲೇ ಮಾಡ್ತಾ ಇದ್ದೆ. ಏನೋ ಒಂದು ಸ್ವಲ್ಪ ಹಂಗೆ ಹಿಂಗೆ ಮಾಡಿ ತೊಳ್ಕೊಂಬಿಟ್ರೆ ಆಗುತ್ತೆ ಅಂತ. ಬಟ್ ಆದ್ರೂ ಎಷ್ಟು ಟ್ರೈ ಮಾಡಿದ್ರು ಎರಡು ಪುಟ್ಟಿ ಆಗ್ತಾನೆ ಇತ್ತು ಹಂಗು ಹಿಂಗು. ಬಟ್ ಜಸ್ಟ್ ಹೋಗಿ ನೋಡ್ಕೊಂಬಂದ್ವಿ ಅಷ್ಟೇ.
ಏಯ್ ಕಳ್ಳಿ.
ಸೊ ಹಂಗೆ ಏನು ಇನ್ನೂ ಏನು ತೊಗೊಳ್ಳಿಲ್ಲ, ಜಸ್ಟ್ ನೋಡ್ಕೊಂಬಂದ್ವಿ. ಹಾಗೆ ಬರಬೇಕಾದ್ರೆ ಹಂಗೆ ಪಾವ್ ಬಜ್ಜಿ ಮತ್ತು ಮಸ್ತ್ ಚಹಾ ಕುಡ್ಕೊಂಬಂದ್ವಿ.
ಸೊ ಯಾನ ಮಲ್ಕೊಬಿಟ್ಟಿದ್ದಾಳೆ.
ಯಾನ ಅಲ್ಲೇ ಮಲ್ಕೊಂಡ್ಬಿಟ್ಟಿದ್ಲು ಆಲ್ರೆಡಿ ಟಯರ್ಡ್ ಆಗಿ.
ಆ್ಯಕ್ಚುಲಿ Dishwasher ನೋಡೋಣ ಅಂತ ಬಂದಿದ್ವಿ, ಕಿರಣ್ ಹೋಗಿದ್ದಾರೆ ಚೆಕ್ ಮಾಡೋಕ್ಕೆ.
ಅದು ಇನ್ನು ಎರಡನೇ ಶಾಪ್ ಇದು. ಅದು ಮುಂಚೆ ಒಂದು ಶಾಪಲ್ಲಿ ಹೋಗಿದ್ವಿ, ಅಲ್ಲಿ ಯಾವುದೋ ಒಂದು ಅವ್ರು ನೋಡ್ತಾ ಇದ್ರು ಎಲ್ಲ, ಏನೇ ತೊಗೋಬೇಕಾದ್ರೂ ಎಲ್ಲ ಕಂಪೇರ್ ಮಾಡಿ ತೊಗೊತಾರೆ, ಯಾವ ಚೆನ್ನಾಗಿರುತ್ತೆ, ಯಾವುದು ರೇಟಿಂಗ್ಸ್ ಇರುತ್ತೆ, ಮತ್ತು ಆನ್ಲೈನಲ್ಲಿ ಯಾವ ಥರ ಇದೆ, ಎಲ್ಲಿ ಬೆಸ್ಟ್ ಪ್ರೈಸ್ ಸಿಗುತ್ತೆ, ಯಾವುದು ಚೆನ್ನಾಗಿರುತ್ತೆ ಅದೆಲ್ಲ ನೋಡಿ ತೊಗೋತಾಯಿದ್ರು. ಅಲ್ಲೇ ಒಂದು ಎರಡು ಮೂರು ಶಾಪೆಲ್ಲ ನೋಡಿದ್ವಿ, ಬಟ್ ಯಾವುದು ಸ್ಟಾಕ್ ಇರಲಿಲ್ಲ. ಇನ್ನೊಂದು ಟೆನ್ ಫಿಫ್ಟೀನ್ ಡೇಸ್ ಆಗುತ್ತೆ ಅಂತ ಎಲ್ಲ ಹೇಳ್ತಾಯಿದ್ರು. ಸೊ ಹಂಗೆ ಜಸ್ಟ್ ನೋಡ್ಕೊಂಡು ರಿಟರ್ನ್ ಮನೆಗೆ ಬಂದ್ವಿ.
ಇವಾಗ ಜಸ್ಟ್ ಮನೆಗೆ ಬಂದ್ವಿ Dishwasher ನೋಡಿಕೊಂಡು, ಬಟ್ ಅಲ್ಲಿ ಸ್ಟಾಕ್ ಇರಲಿಲ್ಲ, ಟ್ವೆಂಟಿ ಡೇಸ್ ಆಗುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೆ ಆನ್ಲೈನ್ ನೋಡೋಣ ಅಂತ ಬಂದಿದ್ದೀವಿ. ಆ್ಯಂಡ್ ಪಪಾಯ ಹಣ್ಣು ತರಿಸಿದ್ರು ಕಿರಣ್, ತುಂಬ ಸ್ವೀಟಾಗಿದೆ, ಎಷ್ಟು ಚೆನ್ನಾಗಿದೆ ಅಂದರೆ ಹಾಫ್ ಆಲ್ರೆಡಿ ತಿಂದಿದ್ವಿ, ಇನ್ನೊಂದು ಹಾಫ್ ಇದರಲ್ಲಿ ಕವರ್ ಮಾಡಿ ಇಟ್ಟಿದ್ದೆ. ಸೊ ಇವಾಗ ಕಿರಣ್ ಕೋಲ್ಡ್ ಆಗಿದೆ ಅಲ್ಲ, ಸೊ ಇದು ಬೆಸ್ಟ್ ಫ್ರೂಟ್ ಅಂತಲೇ ಹೇಳ್ಬೇಕು. ಕೆಮ್ತಾ ಇದ್ದಾರೆ ನೋಡಿ, ಹುಷಾರಿಲ್ಲ ಅವ್ರಿಗೆ. ಸೊ ಅದಕ್ಕೆ ಇದು ಕಟ್ ಮಾಡ್ತಾ ಇದ್ದೀನಿ.
ಈ ವೆದರ್ ಬಂದರೆ ಸಾಕು, ಏನೋ ಗೊತ್ತಿಲ್ಲ, ಕಿರಣ್ಗೆ ಸ್ವಲ್ಪ ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಡುತ್ತೆ, ಕೆಮ್ಮು ಆ ಥರ ನೆಗಡಿ ಆ ಥರ ಸೈನಸ್ ಇರೋದ್ರಿಂದ. ಸೊ ಏನು ಆಮೇಲೆ ಅದೆಲ್ಲ ನೋಡ್ತಾಯಿದ್ರು, ಏನು ಮಾಡೋಕ್ಕಾಗಲ್ಲ, ಎಷ್ಟೆಲ್ಲ ಟ್ರೈ ಮಾಡಿದ್ರು ಅದು ಆ ಥರ ಆಗ್ಬಿಡುತ್ತೆ, ಅವ್ರಿಗೆ ಬೇಗ ಅಲರ್ಜಿ ಆಗ್ಬಿಡುತ್ತೆ. ಸೊ ಎಷ್ಟಾಗುತ್ತೋ ಅಷ್ಟು ನಾವು ಟ್ರೈ ಮಾಡ್ತಾಯಿದ್ದೀವಿ ಆದಷ್ಟು ಇದರಿಂದ ಕಂಟ್ರೋಲ್ ಮಾಡೋಕ್ಕೆ. ಆಮೇಲೆ ನೋಡ್ತಾಯಿದ್ರೆ ಇದು ಹೋಗಿ ಪಪಾಯ ತಿಂದರೆ ಅದಕ್ಕೆ ಸ್ವಲ್ಪ ಬೆಟರ್ ಅಂತ, ಫ್ರೂಟ್ ಅದಕ್ಕೆ ಸ್ವಲ್ಪ ಹೆಲ್ಪ್ ಮಾಡುತ್ತೆ ಅಂತ ಹೇಳಿ ಸೊ ಪಪಾಯ ತರಿಸಿದ್ದೆವು.
ಸೊ ಇವಾಗ ಜಸ್ಟ್ ಪೈನಾಪಲ್ ಕಟ್ ಮಾಡಿದೆ, ಈಗ ಆ್ಯಪಲ್ ಕೂಡ ಇತ್ತು. ಸೊ ಇದನ್ನ ಜ್ಯೂಸ್ ಮಾಡೋಣ ಅಂತ. ಎಷ್ಟು ಆ್ಯಪಲ್ ಕಟ್ ಮಾಡ್ಬೇಕು, ತಿನ್ಬೇಕು ತಿನ್ಬೇಕಂತ ಹಂಗೇ ಫ್ರಿಜ್ಜಲ್ಲೇ ಇದೆ, ಇನ್ನು ಕಾರ್ನ್ ಬೇರೆ ಹಂಗೆ ಇದೆ. ಅದು ಇವಾಗ ಪೈನಾಪ್ ಇದು ಪಪಾಯ ಕಟ್ ಮಾಡಿದ್ದೀನಿ, ಇದು ಹಂಗೆ ತಿನ್ನೋಕೆ ಇಷ್ಟ ಆಗಲ್ಲ, ಅದಕ್ಕೆ ಜ್ಯೂಸ್ ಮಾಡೋಣ ಅಂತ ಜ್ಯೂಸ್ ಮಾಡ್ತೀನಿ. ಇದ್ರ ಮೇಲೆ ನೋಡ್ರಿ ಎಷ್ಟು ವ್ಯಾಕ್ಸ್ ಇದೆ, ಹಿಂಗೆ ಮಾಡಿದ್ರೆ ಎಷ್ಟು ವ್ಯಾಕ್ಸ್ ಇದು.
ಹೆಂಗಿದ್ರಲ್ಲಿ ಬರಬೇಕಾದ್ರೆ ಪಾವ್ ಬಜ್ಜಿ ಎಲ್ಲ ತಿನ್ಕೊಂಬಂದ್ವಿ, ಅಷ್ಟೊಂದು ಹಸ್ವಿಲ್ಲ. ಸೊ ಹೆಂಗಿದ್ರು ಫ್ರೂಟ್ಸ್ ಎಲ್ಲ ತಿನ್ನೋಣ ಅಂತ, ಇನ್ ಕೇಸ್ ಆಮೇಲೆ ಹಸ್ವಾದ್ರೆ ನೋಡೋಣ. ಏನಾಗೊಂದು ಏನಾದರೂ ಮಾಡಿಬಿಟ್ಟು ತಿನ್ನಿಸ್ಬೇಕು. ಸೊ ಇವಾಗ ಜಸ್ಟ್ ಅಲ್ಲಿ ಇಲ್ಲಲ್ಲಿ ಬಂದ್ಲು, ಆಟ ಆಡೋಕ್ಕೆ ಹೋಗಿದ್ದಾಳೆ ಅವಳು. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಬರ್ತಾಳೆ, ಅವಳಿಗೂ ಸ್ವಲ್ಪ ಜ್ಯೂಸ್ ಕೊಡ್ಸೋಣ. ಇನ್ ಕೇಸ್ ಏನಾದ್ರು ಬೇಕಿದ್ರೆ ಮಾಡ್ಕೊಂಡು ತಿನ್ನೋದು ಅಷ್ಟೇ. ಆಲ್ರೆಡಿ ಹೊಟ್ಟೆ ಫುಲ್ ಆಗಿದೆ, ಇನ್ನೇನು ಹಸ್ವಿಲ್ಲ ಅಷ್ಟೊಂದು.
ಸೊ ಅಷ್ಟೇ, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.